ಏನೇ ಮುದುಕಿ, ಬರಿಗೈಯಿಂದ ಹಾಗೆ ಬರ್ತಾ ಇದೆಯಲ್ಲ, ಮನೆಯಿಂದ ತೆಗೆದುಕೊಂಡು ಹೋದ ಬಟ್ಟೆ ಗಂಟೆಯಲ್ಲೇ?
ಅರ್ವಿ ಹೋಗ್ಯನಂತ ಹಳ್ಳಕ್ಕೇನೋ ಹೋದ್ನವ, ಆದ್ರ ತಲೆ ಸುತ್ತ ಬಂದು ಹಳ್ಳದಂಡೆ ಬಿದ್ದ್ಬಿಟ್ಟೆ.
ಆದ್ರ ಬಂದು
ತಲೆ ಮ್ಯಾಗಿನ ಅರ್ವಿ ಗಂಟು ಹಳ್ಳದ ನೀರಾಗ ತೇಲ್ಕೊಂಡು ಹೋಗ್ಬಿಡ್ತವ.
ಎಂತ ಹಾಳ
ನಿನ್ ಕೈ ಮುಗ್ದು.
ಆಗಿರ್ತದೆ.
ಎಂತ ಹೊಲಸು ಹೊಟ್ಟೆಯಾಗ ಹುಟ್ಟಿ ಬಂದಿರಬೇಕು ಏನಿ. ಊಟ ಮಾಡಿ 3 ದಿನ ಅಥವಾ ತಲೆ ಸುತ್ತ ತಂದ್ರು ಹೊಡಿತಿ. ಹೊಡಿಬ್ಯಾಡವ, ನೀನು ಹೊಡೆದ ನನ್ನ ಕಡೆಯಿಂದ ತಡ್ಕೊಳಕ್ ಆಗೋದಿಲ್ಲ ಅಂದ್ರು ಹೊಡೆಯಕತ್ತಿಯಲ್ಲ. ಎಂತ ಹೊಲಸು ಹೊಟ್ಟೆಯಾಗ ಹುಟ್ಟಿ ಬಂದಿರಬೇಕು ನೀ. ಏ ಏನ ನೀ ಮಾಡಿದ ಹಾದರತನ ನನಗ ಗೊತ್ತಿಲ್ಲ ಅಂತ ತಿಳಿದಿಯೇನವ? ನನಗೆಲ್ಲಾ ಗೊತ್ತೈತಿ, ಆದ್ರೂ ಸುಮ್ಮನದಿನಿ. ಯಾಕೆ ಹೇಳು? ಈ ವಿಷಯ ನನ್ನ ಮಗನಿಗೆ ಗೊತ್ತಾದ್ರ ಅವ ಏನಾರ ಮಾಡ್ಕೊಂಡ್ ಬಿಡ್ತಾನೋ ಅಂತ ಸುಮ್ಮನದಿನವ, ಸುಮ್ಮನದಿನಿ. 32 ವರ್ಷಗಳ ನಂತರ ನನ್ನ ಗಂಡ ರಿಟೈರ್ಡ್ ಆಗಿ ಹೆಂಡತಿ ಮಕ್ಕಳ ಜೊತೆ ಸಂತೋಷವಾಗಿರ್ಬೇಕು ಅಂತ ಬಂದ್ರ ದೇವರಂತ ನನ್ನ ಗಂಡಗ ಇಲ್ಲ ಸಲ್ಲದ ಅಪವಾದ ಹೊರಿಸಿ ಮನೆಯಿಂದ ಹೊರ ಹಾಕಿದೆ. ಹಾಗೂ ನಾ ಸುಮ್ಮನಾದೆ. ಯಾಕೆ ಹೇಳು? ನನ್ನ ಮಗನ ಮ್ಯಾಗಿರೋ ಹುಚ್ಚು ವ್ಯಾಮೋಹ, ನೀ ಸರಿ ಇಲ್ಲ ಅನ್ನೋ ವಿಚಾರ ನನ್ನ ಮಗನಿಗೆ ಗೊತ್ತಾದ್ರ ಅವ ಜೀವಕ್ಕೇನಾರ ಮಾಡ್ಕೊಂಡ್ ಬಿಡ್ತಾನೋ ಅನ್ನೋ ಭಯ. ಆದ್ರ ಇವತ್ತು ಮಾತ್ರ ನಾ ಸುಮ್ನಿರುದಿಲ್ಲವಾ, ಸುಮ್ನಿರುದಿಲ್ಲ. ಇವತ್ತು ಯಾಡ್ರಾಗ ಒಂದು ತೀರ್ಮಾನ ಆಗಕ ಬೇಕು. ಬರ್ಲಿ ನನ್ ಮಗ.
ಆಹಾ! ಬರ್ಲಿ ನನ್ನ ಗಂಡ. ಇವತ್ತ ಎರಡರಾಗ ಒಂದು ತೀರ್ಮಾನ ಆಗಾಕ ಬೇಕು. ಇವತ್ತ ಈ ಮನೆಯಾಗ ನಾನಿರ್ಬೇಕು, ಇಲ್ಲ ನೀನಿರ್ಬೇಕು. ಬರ್ಲಿ ನನ್ನ ಗಂಡ.
ಏ, ಹೆಣ್ಣಾದಕಿಗೆ ಸಹನೆ ತುಂಬಿ ತುಳುಕ್ತಿರ್ಬೇಕು. ಮನಿಗೆ ಸೊಸಿಯಾಗಿ ಬಂದಕಿ ಮನಿ ದೀಪ ಬೆಳಗಬೇಕಾ ಹೊರತು ನಿನ್ನಂಗ ಮಾರಿಯಾಗಿ ಮನಿ ದೀಪ ತೆಗಿಬಾರ್ದವ, ತೆಗಿಬಾರ್ದು. ಮುತ್ತೈದೆ ಎನ್ನೋ ಅರ್ಥನಾದ್ರೂ ನಿನಗ ಗೊತ್ತೈತೇನವ? ಹಣೆಯ ಕುಂಕುಮ ಒಂದು ಮುತ್ತು, ಮೂಗುತಿ ಒಂದು ಮುತ್ತು, ಕೊರಳ ಮಾಂಗಲ್ಯ ಒಂದು ಮುತ್ತು, ಹಸಿರು ಬಳೆಗಳೊಂದು ಮುತ್ತು, ಕಾಲಲ್ಲಿರೋ ಕಾಲುಂಗುರ ಒಂದು ಮುತ್ತು. ಈ 5 ಮುತ್ತುಗಳನ್ನ ಹೊತ್ತು ತರುವವಳೇ ನಿಜವಾದ ಮುತ್ತೈದೆ.
ಶಾಸ್ತ್ರ ಸಂಪ್ರದಾಯ ನಿನಗ ಗೊತ್ತಿದ್ದಿದ್ರ ನೀ ಹಿಂಗ ಮಾತಾಡ್ತಿದ್ದಿಲ್ಲವಾ? ಹಿಂಗ ಮಾತಾಡ್ತಿದ್ದಿಲ್ಲ.
ಏನೇ ವೇದಾಂತ, ಬರೀ ವೇದಾಂತ. ಬಾಯ್ ತೆಗೆದ್ರೆ ಶಾಸ್ತ್ರ ಸಂಪ್ರದಾಯ ಅಂತ ಬಡ್ಕೊಳ್ತೀಯಲ್ಲ, ಆ ನಿನ್ನ ಗಟ್ಟು ಸಂಪ್ರದಾಯ ನನಗೆ ಬೇಕಾಗಿಲ್ಲ.
ಏ ಮುಚ್ಚೆ ಬಾಯಿ. ಶಾಸ್ತ್ರ ಸಂಪ್ರದಾಯ ಅಂದ್ರ ಏನು ಅಂತ ತಿಳಿದಿಯವ್ವ? ಗುರು ಹಿರಿಯರು ಎಲ್ಲಾರು ಸೇರ್ಕೊಂಡು ಕೈ ಮ್ಯಾಗ ಕೈ ಇಟ್ಟು ಹಾಲು ಹಾಕಿ ಅಕ್ಷತೆ ಹಾಕಿ ಗಂಡು ಹೆಣ್ಣು ಜೊತೆ ಮ್ಯಾಗ ನಿಂತು ಅರುಂಧತಿ ನಕ್ಷತ್ರ ನೋಡಿ 7 ಹೆಜ್ಜೆಗಳ ಸಪ್ತಪದಿ ತುಳಿದು ಗಂಡನ ಮನೆಗೆ ಬಲಗಾಲಿಟ್ಟು ಬರ್ತಾಳಲ್ಲ, ಅದವ 7 ಹೆಜ್ಜೆಗಳ ಸಪ್ತಪದಿ ಅಂದ್ರ ಅದರ ಅರ್ಥ ಏನು ಅಂತ ನಿನಗೇನಾರ ಗೊತ್ತೈತೇನವ? ಕಾರ್ಯೇಶು ದಾಸಿ, ಕರುಣೇಶು ಮಂತ್ರಿ, ಭೋಜೇಶು ಮಾತಾ, ರೂಪೇಶು ಲಕ್ಷ್ಮಿ, ಶಯನೇಶು ರಂಭ, ಕ್ಷಮಯಾ ಧರಿತ್ರಿ. ಅಂದ್ರ ಧರ್ಮದಲ್ಲಾಗ್ಲಿ ಧನದಲ್ಲಾಗ್ಲಿ ವ್ಯಾಮೋಹದಲ್ಲೇ ಆಗ್ಲಿ ಗಂಡನ ಕಷ್ಟ ಸುಖದಾಗ ಭಾಗಿಯಾಗಿ ಸದಾ ಅವನಿಗೆ ಬೆನ್ನೆಲುಬಾಗಿರ್ತಾಳಲ್ಲ, ಆಕಿಗಂತಾರವ ಕಾರೇಶು ದಾಸಿ ಅಂತ. ಇನ್ನ ಕರುಣೇಶು ಮಂತ್ರಿ ಅಂದ್ರ ಗಂಡ ಏನೇ ತಪ್ಪು ಮಾಡಿರ್ಲಿ ಅವನಿಗೆ ತಿದ್ದಿ ಬುದ್ಧಿ ಹೇಳಿ ಸರಿದಾರಿಗೆ ತರ್ತಾಳಲ್ಲ, ಆಕಿಗಂತಾರವ ಕರುಣೇಶು ಮಂತ್ರಿ ಅಂತ. ಇನ್ನ ಭೋಜೇಶು ಮಾತ ಅಂದ್ರ ಹೊಟ್ಟಿ ಹಸದ ಮನೆಗೆ ಯಾರೇ ಬರ್ಲಿ ಅವ್ರಿಗ ತಾಯಿ ಸ್ಥಾನದಾಗ ನಿಂತು ಹೊಟ್ಟೆ ತುಂಬಾ ಊಟ ಮಾಡಿಸಿ ಮನೆಯಿಂದ ಬೀಳ್ಕೊಡ್ತಾಳಲ್ಲ, ಆಕಿಗಂತಾರವ ಭೋಜೇಶು ಮಾತಾ ಅಂತ. ಇನ್ ರೂಪೇಶು ಲಕ್ಷ್ಮಿ ಅಂದ್ರ ಹಣೆ ತುಂಬಾ ಕುಂಕುಮ ಇಟ್ಕೊಂಡು ಕೆನ್ನೆ ತುಂಬಾ ಅರಿಶಿನ ಬಳ್ಕೊಂಡು ಮನೆ ದೀಪ ಅಂಟಿಸಿ ನಗನಗ್ತಾ ಓಡ್ಯಾಡ್ಕೊಂಡಿರ್ತಾಳಲ್ಲ, ಆಕಿಗಂತಾರವ ರೂಪೇಶು ಲಕ್ಷ್ಮಿ ಅಂತ. ಇನ್ನ ಶಯನೇಶು ರಂಭ ಅಂದ್ರ ಆಕಿ ತನ್ನ ಗಂಡನ ಕಣ್ಣಿಗೆ ಮಾತ್ರ ಸುಂದರವಾಗಿ ಕಾಣಬೇಕು. ಅದಕ್ಕಕ್ಕಿಗಂತಾರ ಶಯನೇಶು ರಂಭ ಅಂತ. ಇನ್ನ ಕ್ಷಮಯ ಧರಿತ್ರಿ ಅಂದ್ರ ಅಣ್ಣ ತಮ್ಮ ಅಕ್ಕ ತಂಗಿ ಮನೆಯಾಗ ಯಾರು ಏನೇ ತಪ್ಪು ಮಾಡಿರ್ಲಿ ಅದನ್ನ ಹೊರ ಜಗತ್ತಿಗೆ ರಟ್ಟು ಮಾಡ್ದ ಗುಟ್ಟಾಗಿ ತನ್ನ ಹೊಟ್ಟೆಯಾಗಿಟ್ಕೊಂಡು ಹೊರ ಜಗತ್ತಿಗೆ ನಗನಗ್ತಾ ಜೀವನ ಸಾಗಿಸ್ತಾಳಲ್ಲ, ಅಕ್ಕಿಗಂತಾರವ ಕ್ಷಮಯ ಧರಿತ್ರಿ ಅಂತ. ಇದವ 7 ಹೆಜ್ಜೆಗಳ ಸಪ್ತಪದಿ ಅಂದ್ರ ಅದರ ಅರ್ಥ ಇದು. ಅದನ್ನ ಬಿಟ್ಟು ರಿಜಿಸ್ಟರ್ ಆಫೀಸ್ಗೆ ಹೋಗಿ ಮಾಲಿ ಬದಲಾಯಿಸ್ಕೊಂಡು ಕೊಳ್ಳಾಗ ತಾಳಿ ಹಾಕಿಸ್ಕೊಂಡು ಬಂದಿರೋ ನಿನಗೇನ ಗೊತ್ತು ನಮ್ಮ ಹಿಂದೂ ಸಂಪ್ರದಾಯ ಅಂದ್ರ ಏನು ಅಂತ?
ಏನೇ ಸುಮ್ಮನಿದ್ದ ಹೋಗಿ ಜಾಸ್ತಿನೇ ಮಾತಾಡ್ತೀಯ. ಇವತ್ತ.
ಅಯ್ಯೋ, ಅಯ್ಯೋ, ಅಯ್ಯೋ. ಬರ್ರಿ, ಚಲೋ ಟೈಮ್ ಬಂದ್ರಿ. ನಿಮ್ಮವಾಗ ನಾ ಎಷ್ಟು ಹೇಳಿನಿ, ಆದ್ರ ನನ್ನ ಮಾತು ಎಲ್ಲಿ ಕೇಳ್ತಾಳ? ಎಲ್ಲ ಅರ್ಬಿ ತಗೊಂಡು ಹೋಗಿ ನೀರಾಗ ಒಗದಾಳ. ಓರಿ, ನಿಮ್ಮ ಹೊಸ ಹೊಸ ಅಂಗಿ, ಚಲೋ ಚಲೋ ಪ್ಯಾಂಟ, ನನ್ನ ಜರ್ತಾರಿ ಸೀರೆ ಎಲ್ಲ ಹೋದ ನೀರಾಗ ಉಗ್ದಾಳ್ರಿ. ಹಿಂಗ್ಯಾಕ್ ಮಾಡಿರಿ ಅಂತ ಕೇಳಿದ್ರ ನನ್ನ ಬಡಿಯಾಕ್ ಬರ್ತಾಳ್ರಿ ನಿಮ್ಮವ್ವ. ಅವ್ವ, ನಾ ಹೆಂಗ್ ಮಾಡ್ಲಿ? ನಾ ಸಾಯ್ತೇನ್ರಿ.
ಯವ್ವ ಮಹಾತಾಯಿ, ಮನೆಗೆ ಸೊಸಿಯಾಗಿ ಬಂದಕಿ ಮನಿ ದೀಪ ಬೆಳಗಬೇಕಾ ಹೊರತು ಹಿಂಗ ತಾಯಿ ಮಗನ ನಡುವೆ ತಂದಿಟ್ಟು ತಮಾಷೆ ನೋಡಬಾರ್ದವ್ವ, ನೋಡಬಾರ್ದು.
ಆಹಾ ಹಾ, ಸಾಕ್ ನಿಲ್ಸಬ, ಸಾಕ್ ನಿಲ್ಸು. ಇವಳನ್ನ ಮದುವೆ ಮಾಡ್ಕೊಂಡು ಬಂದ ಇಂದ ನೋಡ್ತಾ ಇದ್ದೇನೆ, ಬರೇ ಇದೇ ಕತೆ ಆಯ್ತು ನಿಂದು. ಕತ್ತಿ ಅಟ್ಟು ವಯಸ್ಸಾಯ್ತು, ಮುದ್ದಾದ ಸೊಸೆನ ಹೆಂಗ್ ನೋಡ್ಕೊಂಡ್ ಖಬರಿದೆ ನಿನಗೆ? ಎರಡ್ ಸಲ.
ಆಶ್ ಮಗನ, ಶಬ್ಬಾಷ್. ನನ್ನ ಎದಿ ಹಾಲು ಕೊಟ್ಟು ನೀನು ಬೆಳೆಸಿದ್ದಕ್ಕೂ ನನ್ನ ಜನ್ಮ ಸಾರ್ಥಕ ಆತೋ ಯಪ್ಪ, ಸಾರ್ಥಕ ಆತೋ. ಮಗ ಅದಾವ, ಹೆಂಡತಿ ತಪ್ಪು ಹೆಜ್ಜೆ ಇಟ್ರ ಮೂಗುದಾರ ಹಾಕಿ ಹಿಡಿದಿಡಬೇಕು. ಅದನ್ನ ಬಿಟ್ಟು ಹೆಂಡತಿ ಸೀರಿ ಸೆರಗ್ ಹಿಡ್ಕೊಂಡು ಅಡ್ಡಾಡೋ ನಿನ್ನಂತ ಷಂಡ ಮಗನಿಗೆ ಜನ್ಮ ಕೊಟ್ನಲ್ಲ ಅಂತ ನನ್ನ ಹೊಟ್ಟೆ ಉರಿಯಾಕತ್ತೋ ಯಪ್ಪ, ನನ್ನ ಹೊಟ್ಟೆ ಉರಿಯಾಕತ್ತೋ.
ಏನಂದಿ? ಹೆತ್ತ ಮಗ್ಗ ಶಂಡ ಅಂತ್ಯಲ್ಲ, ಹೆತ್ತ.
ಶಿಕ್ಷೆ ಕೊಟ್ಟಿ ಲೋ ಮಗನ. ನೀ ಕುಡ್ದು ಕುಡ್ದು ನಿನ್ನ ಕಿಡ್ನಿ ಹೋದಾಗ ನನ್ನ ಕಿಡ್ನಿ ಕೊಟ್ಟು ನಿನ್ನ ಕಾಪಾಡ್ದೆ. ಅದಕ್ಕ ಸರಿಯಾದ ಶಿಕ್ಷೆ ಕೊಟ್ಟೆಪ್ಪ, ಸರಿಯಾದ ಶಿಕ್ಷೆ ಕೊಟ್ಟಿ. ನೀ ಪರೀಕ್ಷೆ ಬರಿಬೇಕಾದ್ರ ನನ್ನ ಕೂಸು ಒಂದ ನಿದ್ದಿಗೆಡ್ತೈತಿ ಅಂತ ನಿನ್ನ ಜೊತೆ ನಾನು ಬೆಳ ತನಕ ಕುಂದಿರ್ತಿದ್ನಲ್ಲೋ. ಅದರ ಋಣನು ತೀರಿಸ್ಬಿಟ್ಟೆಪ್ಪ, ಅದರ ಋಣನು ತೀರಿಸ್ಬಿಟ್ಟೆ. ನೀ ಮನೆಯಿಂದ ಹೊರಗೆ ಹೋದಿ ಅಂದ್ರ ನನ್ನ ಕೂಸು ಯಾವಾಗ ಬರ್ತೈತೋ ಅಂತ ಚಾತಕ ಪಕ್ಷಿ ಹಂಗ ಕಾಯ್ತಿದ್ನಲ್ಲೋ. ಅದರ ಋಣನು ತೀರಿಸಿಬಿಟ್ಟೆಪ್ಪ, ಅದರ ಋಣನು ತೀರಿಸಿಬಿಟ್ಟೆ. ಥೋ, ನಿನ್ನಂತ ಹೊಲಸು ಮಗ ನಾನು ಹೊಟ್ಟೆ ಹುಡ್ತಾನ ಅಂತ ಮೊದಲ ಗೊತ್ತಾಗಿದ್ರ ಹುಟ್ಟಿದ ಕ್ಷಣ ನಿನ್ನ ಕತ್ತ ಹಿಚಕಿ ಕೊಂದು ಬಿಡ್ತಿದ್ನೋ ಯಪ್ಪ, ಕೊಂದು ಬಿಡ್ತಿದ್ನೋ.
ಆಹಾ, ಈ ನಿನ್ನ ಕಣ್ಣೀರನ್ನ ನನ್ನ ಮುಂದೆ ಹಾಕಿದ್ರೆ ನಡೆಯಂಗಿಲ್ಲವೋ? ನನ್ನ ಮುಂದೆ ಹಾಕಿದ್ರೆ ನಡೆಯಂಗಿಲ್ಲ. ನಿನ್ನನ್ನ ಸಾಕ್ಲಾರ್ದ ನಿನ್ನ ಗಂಡ ಈ ಮನ್ಯಾಗ ಬಿಟ್ಟು ಹೋದ್ನಲ್ಲ, ಅವನ ಮುಂದೆ ಹಾಕ್ಬೇಕಾಯ್ತಿ ನಿನ್ನ ಕಣ್ಣೀರನ್ನ. ಅಲ್ಲ, ಹಾಗೆ ಮಾಡಿದ್ನ ಹೀಗೆ ಮಾಡಿದ್ನ ಅಂತ ಹೇಳ್ತಾ ಇದೀಯಾ? ನಾನ್ ಮಾಡಿದ್ ಹೋಯ್ತೇನು? ನಿನ್ನ ಗಂಡ ಮಿಂಟ್ರಾಗಿದ್ದಾಗ ಆಗಾಗ ತಲೆ ಸುತ್ತದೆ, ತಲೆ ಹಾಸಿಗೆ ಹಿಡ್ತೈತಿ. ಹೋಗಿ ದವಾಖಾನಿಗೆ ತೋರಿಸಿದೀನಿ. ಮನೆಗೆ ಬಂದಂದ್ರ ಹೊಟ್ಟಿಗೆ ಅನ್ನ ಕುದಿಸಿ ಕೊಟ್ಟಿದ್ದೀನಿ, ಮೈ ಮೇಲಿನ ಬಟ್ಟಿ ಒಗೆದು ಹಾಕಿದೀನಿ. ಲೆಕ್ಕ ಹಾಕೋತ್ ಹೋದ್ರ ಅದು ಲಕ್ಷದ ಮ್ಯಾಲ ಆಗ್ತತಿ. ಹೇಳಾಕ್ ಬಂದಾಳಿಗೆ ದೊಡ್ಡದಾಗಿ ನಾನು ಮಾಡಿದನ ಅಂತೇಳಿ ನಾನು ಮಾಡಿದ.
ಥೋ, ನಾಯಿ ಜಾತಿಯವನ ಹೆತ್ತ ತಂದೆ ತಾಯಿಗೆ ಮಾಡಿತನ್ನ ಎತ್ತಿ ಆಡಿ ತೋರ್ಸಾಕತಿ. ನನಗ ಅನ್ನ ಹಾಕಿದ ಖರ್ಚು ಹೇಳಾಕತ್ತಿಯನೋ ಮಗನ. ಯಪ್ಪ, ನಾ ಸತ್ರು ನಿನ್ನ ಋಣ ತೀರ್ಸೆ ಹೋಕ್ಕಿನೋ ಯಪ್ಪ, ತೀರ್ಸೆ ಹೋಕ್ಕಿನಿ.
ತೀರಸ್ತಿ ತೀರಸ್ತಿ.
ಈ ಪ್ರಪಂಚದಾಗ ತೀರ್ಸಕ್ಕಾಗ್ದಿರೋ ಋಣ ಅಂದ್ರ ಎರಡ ಎರಡು. ಒಂದು ತಾಯಿಯ ಋಣ, ಇನ್ನೊಂದು ಈ ಮಣ್ಣಿನ ಗುಣ. ಅದನ್ನ ತೀರಿಸುವಂತ ಮಕ್ಕಳು ಹುಟ್ಟಿಲ್ಲ, ಮುಂದೆ ಹುಟ್ಟೋದು ಇಲ್ಲ.
ಲಾಲಿ ಹಾಡೋ ಭೂಮಿ ತಾಯಿಗೆ,
ನಾ ಸತ್ರು ನಿನ್ನ ಋಣ ತೀರಿಸಿ ನಾ ಹೋಗ್ತೀನಪ್ಪ.
ಲಾಲಿ ಹಾಡೋ.
ಹೆತ್ತ ತಾಯಿಗೆ.
ಮಗನ, 3 ದಿನ ತಪ್ಪ ಊಟ ಮಾಡಿ ಹೊಟ್ಟೆ ಬಾಳ ಹಸಿಕತ್ತೈತು. ನನ್ನ ಸೊಸೆಗೆ ಹೇಳಿ ಏಟ ಏಟನ್ನ ಕೊಡಿಸ್ಬಿಡಪ್ಪ.
ತಾಯಿ.
ಅಯ್ಯೋ ರೀ, ನಿಮ್ಮ ಅವ್ವಗ ಹೊಟ್ಟೆ ಹಸ್ದೈತಂತ ಹಾಕಬೇಕಂದ್ರ ನನ್ನ ಮನಿಯಾಗ ಅನ್ನ ಬೇರೆ ಇಲ್ಲ. ಹೆಂಗ ನಮ್ಮ ಮನ್ಯಾಗ ಒಂದು ನಾಯಿ ಐತಲ್ರಿ, ಅದಕ್ಕ ಅಂತ ಹೇಳಿ ಹಾಕೇನಿ. ಅದು ಹಳಸೆ 3 ದಿನ ಆಗೇತಿ. ತಂದು ಕೊಡ್ತುನು, ಚಂದ ಸಾಯ್.